ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Welcome to my YouTube channel. ನೋಡಿ, ಇದು ಹೋಂಡಾ ಫೌಂಡೇಶನ್ ಡೇ ಇದು ವಿಡಿಯೋ. ಇವಾಗ ಹೋಗ್ತಾ ಇದ್ದೀವಿ, ಬಸ್ ಇಳಿದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ಅಲ್ಲಿ welcome ಮಾಡ್ತಾ ಇದ್ದಾರೆ. ಯಾವ ಥರ welcome ಮಾಡ್ತಾ ಇದ್ದಾರೆ ನೋಡಿ. ಅಂದರೆ ತುಂಬ ಇಷ್ಟ ಆಯಿತು ಈ ಥರ welcome ಮಾಡಿದ್ದು. ನನ್ನ ಮಗನಿಗಂತೂ ಫುಲ್ ಕೋಳಿ ನೋಡಂತೆ ಫುಲ್ ಖುಷಿ ಆಗಿಬಿಟ್ಟ. ಆ ಥರ ಕೋಳಿ ಇತ್ತು. ಈ ಗೊಂಬೆಗಳು ನೋಡಿ, ಲಾಸ್ಟ್ನೇ ಗೊಂಬೆ ನೋಡಿಬಿಟ್ಟು ರಾಯನು ಸ್ವಲ್ಪ ಹೆದ್ರುಕೊಂಡ. ಅದು ಬಿಟ್ಟರೆ ಕೋಳಿ ನೋಡಿ ಖುಷಿ ಆಯಿತು. ಅದರಿಂದ ಆ ಗೊಂಬೆ ನೋಡಿಬಿಟ್ಟು ಫುಲ್ ಹೆದ್ರುಕೊಬಿಟ್ನು ನಿಶಾಂತು, ರಾಯನು. ನೋಡಿ, ಇವಾಗ ಎಲ್ಲ ಆಯಿತು, ಒಳಗೆ ಬಂದ್ವಿ. ಅಲ್ಲಿ ಕಾರ್ಡ್ ತೋರಿಸ್ಬಿಟ್ಟು, ಕಾರ್ಡ್ ಕೊಡ್ತಾರೆ, ಆ ಕಾರ್ಡ್ ತೋರಿಸ್ಬಿಟ್ಟು ಒಳಗೆ ಹೋಗೋಣ ಅಂತಂದು ಬಂದ್ವಿ. ಆಮೇಲೆ ನಮ್ಮ ಮನೆಯವರಿದ್ದು ಏನೋ ಕಾರ್ಡ್ ವರ್ಕ್ ಆಗ್ತಾಯಿಲ್ಲ ಅಂತ ಮತ್ತೆ ರಿಟರ್ನ್ ಹೋಗ್ತಾ ಇದ್ವಿ ನೋಡ್ಕೊತ. ಅಂದರೆ ತುಂಬ ಇಷ್ಟ ಆಯಿತು ಈ ಥರ. ಅಂದರೆ ವರ್ಷಕ್ಕೊಂದು ಸರಿ ಆಗಲಿ ಈ ಥರ ಹೊರ್ಗಡೆ ಬಂದರೆ ಏನೋ ಒಂಥರ ಸಂತೋಷ, ಏನೋ ಒಂಥರ ಖುಷಿ ಇರುತ್ತಲ್ವ. ಮಕ್ಳಿಗೂ ಆಗಲಿ ನಮಗಾಗಲಿ ಏನೋ ಒಂಥರ ಖುಷಿಯಾಗಿ ಹೇಳ್ಕೊಳಕ್ಕೆ ಆಗಲ್ಲ ಆ ಥರ. ನೋಡಿ, ಇಲ್ಲಿ ಸೈಕಲ್ ಹತ್ರ ಒಂದು ಫೋಟೋ ಇಟ್ಕೊಂಡ್ವಿ ನಾನು, ನಮ್ಮ ಮನೆಯವರು, ನಿಶಾಂತ್, ರಾಯನು. ಅಲ್ಲೆಲ್ಲ ಫೋಟೋ ಹೊಡ್ಸ್ಕೊಂಡು ಇವಾಗ ಹೋಗ್ತಾಯಿದ್ವಿ. ಅಲ್ಲಿ ಗಾಳಿಪಟ ಕಾಣಿಸ್ತಾ ಇದೆಯಲ್ಲ, ಅದು ಒಂದು ಕಿತ್ಕೊ ಬಂದಿದ್ದಾನೆ ರಾಯನು. ನೋಡಿ, ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ, ಅದು ಎತ್ಕೊ ಬಂದಿದ್ದಾನೆ, ಮನೇಲಿದೆ. ಇವಾಗ ಫೋಟೋ ಎಲ್ಲ ಹಿಡ್ಕೊಂಡು ಬಂದ್ವಿ. ಇಲ್ಲಿ ನೋಡಿ, ಎಂಪ್ಲಾಯ್ಸ್ ಒಬ್ಬರು, ಇಬ್ಬರು ಹ್ಞೂ ಇಬ್ಬರು ನೋಡಿ ಯಾವ ಥರ ಡ್ಯಾನ್ಸ್ ಮಾಡ್ತಿದ್ದಾರೆ. ಆ ಆ ಸೌಂಡಿಗೆ ಎಲ್ರಿಗೂ ಡ್ಯಾನ್ಸ್ ಮಾಡಬೇಕು ಅನಿಸುತ್ತೆ, ಮಾಡ್ತಾರೆ. ಆದರೆ ಇಲ್ಲಿ ಅವ್ರ ಇಷ್ಟ, ಸಾಂಗು ಡ್ಯಾನ್ಸು ಎಲ್ಲ ಇರುತ್ತಲ್ಲ, ಎಲ್ಲರೂ ಮಾಡ್ತಾರೆ. ನೋಡಿ, ಎಲ್ಲರೂ ಕಲ್ ಕಲರಾಗಿ ಎಷ್ಟು ಚೆನ್ನಾಗಿ ಎಂಪ್ಲಾಯ್ಸ್ ಎಲ್ಲ ರೆಡಿಯಾಗಿ ಬಂದಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು ಈ ಥರ. ಅಂದರೆ ವರ್ಷಕ್ಕೊಂದು ಸರಿ ಆಗಲಿ, ಇವಾಗ ತಂದೆ ತಾಯಿಗಾಗಲಿ, ಹೆಂಡ್ತಿಗಾಗಲಿ, ಮಕ್ಳಿಗಾಗಲಿ ಅವರು ಕೆಲಸ ಮಾಡೋದಿಲ್ಲ ಅಂತ ಗೊತ್ತಿರಬೇಕಲ್ವ. ಅದರಿಂದ ನೋಡಿ, ಬಂದ ತಕ್ಷಣ welcome drink ಕೊಟ್ಟರು. Welcome drink ಕೊಟ್ಬಿಟ್ಟು ಕುಡಿದ್ಬಿಟ್ಟು ಆ ಕಡೆ ಸ್ಟೇಜ್ ರೆಡಿ ಮಾಡ್ತಾ ಇದ್ದಾರೆ. ಸಾಯಂಕಾಲ ಫಂಕ್ಷನ್ ಇರುತ್ತಲ್ಲ, ಆದ್ದರಿಂದ. ನೋಡಿ, ಇವಾಗ ಸ್ನ್ಯಾಕ್ಸ್ ತಿಂತಾಯಿದ್ವಿ. ಬಂದು ಟಿಫನೆಲ್ಲ ತಿಂದ್ಬಿಟ್ಟು ಸ್ನ್ಯಾಕ್ಸ್ ತಿಂತಾಯಿದ್ವಿ. ಅಲ್ಲಿ ಚಿಕ್ಕ ಮಕ್ಕಳು ಆಟಾಡು ಆಟಾಡೋಕ್ಕೂ ಇದೆ. ರಾಯನ್ ನಿಶಾಂತ್ ಆಟ ಆಡ್ಬಿಟ್ಟು ಬಂದು ಮತ್ತು ಅವರು ತಿಂತಾಯಿದ್ದಾರೆ. ಇವಾಗ ನಾನು ಇಲ್ಲೇ ಕೂತ್ಕೊಂಡಿದ್ದೆ, ಡ್ಯಾಡಿ ಕರ್ಕೊಂಡೋಗಿದ್ದರು. ಆಟಾಡಿಬಿಟ್ಟು ರಾಯನ್ ನಿಂತ್ಕೊಂಡಿದ್ದಾನೆ, ಮತ್ತು ನಾನು ಹೋಗ್ತೀನಿ ಅಂತ. ನಿಶಾಂತ್ ಪಾನಿಪುರಿ ತಿಂತಾಯಿದ್ದಾನೆ.
ಇವಾಗ ಈ ಕಡೆ ಅಂದರೆ ಬೇಬಿ ಇರ್ತಾರಲ್ಲ ಚಿಕ್ಕ ಮಕ್ಕಳು, ಅವ್ರದ್ದಿದೆ ಈ ಕಡೆ ಅಂಗನವಾಡಿ ಥರ. ಅಲ್ಲಿ ನೋಡಿಕೊಂಡು ಈ ಕಡೆ ಬಂದ್ವಿ. ಹಾಗೆ ಮುಂದೆ ಹೋಗ್ತಾ ಇದು ಎಂಟ್ರೆನ್ಸು ಚೆನ್ನಾಗಿದೆ ನೋಡಿ. ಇಲ್ಲಿ ಫುಲ್ಲು ಮಕ್ಕಳು ಆಟ ಆಡೋಕ್ಕಿದೆ. ಈ ಕಡೆ ತೋರಿಸ್ತಾ ಹೋಗ್ತೀನಿ. ನಿಶಾಂತ್ ರಾಯನ್ನು ಆಟ ಆಡ್ತಾ ಇದ್ದಾರೆ, ಅವರಪ್ಪ ನೋಡ್ಕೊಂಡಿದ್ದಾರೆ. ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಆದ್ದರಿಂದ ಈ ಥರ ಏನೋ ಒಂಥರ ಸಂತೋಷ ಆಗುತ್ತೆ, ಈ ಥರ ವರ್ಷಕ್ಕೊಂದ್ಸರಿ ಆಚೆ ಬರ್ತೀವಲ್ಲ ಆದ್ದರಿಂದ. ಇವಾಗ ತಂದೆ ತಾಯಿಗೂ ನನ್ನ ಮಗ ಎಲ್ಲಿ ಕೆಲಸ ಮಾಡ್ತಾನೆ, ಎಲ್ಲಿದ್ದಾನೆ ಅನ್ನೋದಿರುತ್ತಲ್ಲ ಹೆಂಡ್ತಿಗಾಗಲಿ. ಹಿಂಗೆ ಫೌಂಡೇಶನ್ ಡೇ ಇಟ್ಕೊಂಡ್ರೆ ಎಲ್ಲರೂ ಬರ್ತಾರಲ್ಲ, ಏನೋ ಒಂಥರ ಸಂತೋಷ ಖುಷಿ ಇರುತ್ತೆ. ಇವಾಗ ಅದೆಲ್ಲ ಆಯಿತು, ಅವ್ರು ನೋಡಿಕೊಂಡು ಹೊರಟೆ ಎಲ್ಲಿದ್ದಾರೆ ಅಂತ. ನೋಡಿ ಎಷ್ಟೊಂದು ಜನ ಇದ್ದಾರೆ ಇಲ್ಲಿ. ಅವ್ರ ಮುಖ ನೋಡಿಬಿಟ್ಟು ಅವರು ಸ್ಕೆಚ್ ಕಾಪಿ ಹಾಕ್ತಾರೆ. ಅವ್ರು ರೋಜಾ ಅಕ್ಕ ಅವರು ಹಾಕಿಸ್ತಾ ಇದ್ದಾರೆ ನೋಡಿ. ಈ ಕಡೆ ಬಲೂನ್ ಬೇಕಂದು ನಿಶಾಂತ್ ಏನು ಕ್ಯೂ ಅಲ್ಲಿ ನಿಂತ್ಕೊಂಡು ಬರಬೇಕು ಅಂತ ಆ ಕಡೆ ಹೇಳಿದರು. ನಾವು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ವಿ. ಆ ಥರ ಬಲೂನ್ ಮಾಡಿ ಕೊಡ್ತಾರೆ. ಎಷ್ಟು ಫಾಸ್ಟಾಗಿ ಮಾಡ್ತಾಯಿದ್ದಾರೆ ನೋಡಿ. ಮತ್ತು ಇನ್ನೊಂದು ತೋರಿಸ್ತೀನಿ ನೋಡಿ, ಇನ್ನೊಂದು ಮಾಡ್ತಾಯಿದ್ದಾರೆ ಸ್ಟಾರ್ಟಿಂಗಿಂದ. ನಂಗೆ ತುಂಬ ಇಷ್ಟ ಆಯಿತು, ಎಷ್ಟು ಫಾಸ್ಟಾಗಿ ಮಾಡ್ತಾರಲ್ಲ ಅಂತ. ಅಂದರೆ ಅದೇ ಅದೇ ಕೆಲಸ ಮಾಡ್ತಾ ಇರ್ತಾರಲ್ಲ, ಅದರಿಂದ ಫಾಸ್ಟಾಗಿ ಮಾಡ್ತಾರೆ ಅವರು. ನೋಡಿ ಎಷ್ಟು ಚೆನ್ನಾಗಿ ಬಂತಲ್ವ. ನಿಶಾಂತ್ ಅಂತೂ ಒಂದು ಡಮಾನ್ಸಿಲ್ಲ, ರಾಯನ್ ಮತ್ತು ಮೂರು ಮೂರು ಡಮಾನ್ಸ್ಬಿಟ್ನು. ಅವನ ಅವ್ನು ಇಟ್ಕೊತಾನೆ ಇರಲಿಲ್ಲ ನೋಡಿ. ವೈಟ್ ಕಲರ್ ಇದೆ ನಿಶಾಂತ್ ಹತ್ರ, ಅವನ ಹತ್ರ ರೆಡ್ ಕಲರ್ ಇದೆ. ಅದೊಂದು ಐದು ನಿಮಿಷನೂ ಇಟ್ಕೊತಿರ್ಲಿಲ್ಲ ರಾಯನ, ಆ ಥರ ಡಮಾಸ್ತಿದ್ದೆ. ಈ ಕಡೆ ನೀರು ಬೀಳ್ತಾ ಇದೆ. ಚೆನ್ನಾಗಿತ್ತು ಇದೂ ಪ್ಲೇಸು. ಅಲ್ಲೇ ಅಂದರೆ ಬೋಂಡಾ ಕಂಪ್ನಿ ಹತ್ರನೇ ನೋಡಿಕೊಂಡು ಮತ್ತೆ ಮುಂದೆ ಬಂದ್ವಿ. ಇವಾಗ ಫಂಕ್ಷನ್ ಇಲ್ಲಿ ಬುಕ್ಸ್ ಇದೆ, ಆದರೆ ಲೈಬ್ರರಿ ಚಿಕ್ಕವು ಎಲ್ಲ. ಇಲ್ಲಿ ಗೇಮ್ಸು ಗೇಮ್ಸ್ ಎಲ್ಲ ಆಟ ಆಡಿಸ್ಬಿಟ್ಟು ನೋಡಿ ಬಾಲ್ ಹಾಕ್ಸ್ತಾ ಇದ್ದೀನಿ. ಹಾಕ್ಸ್ಬಿಟ್ಟು ಆಡಿಬಿಟ್ಟು ಬರ್ತಾಯಿದ್ದೀವಿ. ಈ ಕಡೆ ನೋಡಿ ಈ ಥರ ಗೇಮ್ಸ್ ಇದೆ. ಈ ಕಡೆ ಶೂಟ್ ಮಾಡೋದು ಗನ್ನಲ್ಲಿ ಬಾಲ್ ಅಂದರೆ ಬಲೂನ್ ಇದೆ, ಅದನ್ನ ಶೂಟ್ ಮಾಡೋದು ಆ ಥರ ಆಯಿತು. ನೋಡಿ ಎಷ್ಟು ಚೆನ್ನಾಗಿದ್ದಾರೆ. ಇವಾಗ ಫಂಕ್ಷನ್ ಸ್ಟಾರ್ಟ್ ಆಗ್ತಿದೆ, ಅದರಿಂದ ಬಂದ್ವಿ ಎಲ್ಲರೂ ಕೂತ್ಕೊಳ್ಳೋಣ ಅಂತ. ಫಂಕ್ಷನ್ ಸ್ಟಾರ್ಟ್ ಆಗಿದೆ ನೋಡಿ, ಫಂಕ್ಷನ್ ಸ್ಟಾರ್ಟ್ ಆಗ್ತಿದೆ. ಎಲ್ಲರೂ ಅನೌನ್ಸ್ ಮಾಡ್ತಾಯಿದ್ದಾರೆ ಬಂದು ಕೂತ್ಕೊಳ್ಳ್ರಿ ಅಂತ. ಇದು ಆ್ಯಂಕರಿಂಗ್ ಮಾಡ್ತಾಯಿರೋದು ಆರ್ ಜೆ ಪಲ್ಲವಿ ಅಂತ, ಅವರು ಆ್ಯಂಕರಿಂಗು ಕರೆಸಿದ್ದಾರೆ.
ತುಂಬ ಚೆನ್ನಾಗಿತ್ತು. ಈ ಥರ ನನ್ನ ಆ್ಯಂಕರಿಂಗ್ ಮಾಡ್ತಾಯಿದ್ದಾರೆ ನೋಡಿ, ಅಲ್ಲಿ ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ. ಅಂದರೆ ತುಂಬ ಜನ ಇದ್ರಲ್ಲ, ಅಂದರೆ ಎರಡೂವರೆ ಸಾವಿರ ಏನೋ ಎಂಪ್ಲಾಯ್ಸ್ ಇರೋದು. ದೂರ ಇದ್ವಲ್ಲ, ಅಷ್ಟೊಂದು ಕೇಳಿಸ್ತಾ ಇಲ್ಲ. ಅವರು ಇವಾಗ ಆ್ಯಂಕರಿಂಗ್ ಸ್ಟಾರ್ಟ್ ಆಯಿತು ನೋಡಿ. ಒಬ್ಬ ಅಂಕಲು ಇಬ್ಬರು ಅಂಕಲ್ನ ಕರೆದ್ಬಿಟ್ಟು ಎ ಪ ಅಂದರೆ ನಾವು ಕುತ್ಕೊಂಡಿರೋದ್ರಲ್ಲೇ ಎ ಬಿ ಅಂತ ಮಾಡಿಸ್ಬಿಟ್ಟು ಅವ್ರು ಎ ಕಡೆ ಇರೋರು ಯಾರು ಡ್ಯಾನ್ಸ್ ಮಾಡ್ತಾರೋ ಆ ಥರ ಮಾಡಬೇಕು. ಈ ಕಡೆ ಬಿ ಕಡೆ ಇರೋರು ಇವ್ನು ಕಾಣಲ್ಲ ಅಂತ ರಾಯನ್ ಎದ್ದು ನಿಂತ್ಕೊಂಡಿದ್ದಾನೆ ನೋಡಿ. ಇವಾಗ ಒಂದು ಡ್ಯಾನ್ಸ್ ಇದೆ, ಇದು ಚೆನ್ನಾಗಿದೆ ಡ್ಯಾನ್ಸು, ತುಂಬ ಇಷ್ಟ ಆಯಿತು, ತುಂಬಾ ಖುಷಿ ಆಯಿತು ಡ್ಯಾನ್ಸ್ ನೋಡಿ. ಅಂದರೆ ಈ ಥರ ಡ್ಯಾನ್ಸ್ ಅಂದರೆ ನಾನು ಕಾಲೇಜಲ್ಲಿ ಮಾಡ್ತಾಯಿದ್ದೆ, ಅದು ನೆನಪಾಯಿತು ಸ್ವಲ್ಪ ಈ ಡ್ಯಾನ್ಸ್ ನೋಡಿ. ಆದರೆ ಏನೋ ಒಂಥರ ಸಂತೋಷ. ಇವಾಗ ನೋಡಿ, ಎಂಪ್ಲಾಯೀಸ್ ಅಂದರೆ ಮ್ಯಾನೇಜ್ಮೆಂಟ್ಸ್ ಇರ್ತಾರಲ್ಲ, ಎಚ್ ಎಮ್ ಎಸ್ ಡಿಪಾರ್ಟ್ಮೆಂಟು, ಅವ್ರನ್ನೆಲ್ಲ ಕರೆದ್ಬಿಟ್ಟು ಸನ್ಮಾನ ಮಾಡ್ತಾಯಿದ್ದಾರೆ. ಅವರೆಲ್ಲ ಅಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ, ಸನ್ಮಾನ ಆಗ್ತಾಯಿದೆ ಅವರಿಗೆ. ಅದರಿಂದ ನಿಮ್ಗೆ ಕಾಣಿಸ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಕ್ಯಾಮ್ರಾ ಬೇರೆ ಸರಿ ಇಲ್ಲ, ನನಗೆ ನನ್ನ ನನ್ನ ಫೋನ್ ಒಂದು ಸ್ವಲ್ಪ ರಿಪೇರಿ ಇತ್ತು, ಅದಕ್ಕೆ ಮನೇಲಿ ಬಿಟ್ಟು ಬಂದೆ ನೋಡಿ. ಇವಾಗ ಎಲ್ಲ ಆಯಿತು. ಅವ್ರ ಹತ್ರ ಅಂದರೆ ಗಾಡಿಯಲ್ಲಿ ಓಡಿಸ್ತಾರಲ್ಲ, ಪ್ರತಿಜ್ಞೆ ಮಾಡಿಸ್ತಾ ಇದ್ದಾರೆ ಎಲ್ ಎಲ್ಲರೂ ಅವರು ಮತ್ತು ನಾವು. ಗಾಡಿಯಲ್ಲಿ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡೋಂಗಿಲ್ಲ, ಕುಡಿದು ಗಾಡಿ ಓಡಿಸೋಂಗಿಲ್ಲ, ಮತ್ತು ಇಬ್ಬಿಬ್ಬರೇ ಹೋಗಬೇಕು, ಅಲ್ಲಿ ಸಿಗ್ನಲೆಲ್ಲ ಜಂಪ್ ಮಾಡೋಂಗಿಲ್ಲ ಅಂತಂದು ಪ್ರತಿಜ್ಞೆ ಮಾಡಿಸ್ತಾಯಿದ್ರು. ಅಂದರೆ ಅಂದರೆ ರೋಡ್ ಕ್ರಾಸ್ ಮಾಡೋವಾಗ ಹಿಂದೆ ಮುಂದೆ ನೋಡಿ ಕ್ರಾಸ್ ಮಾಡಿ, ಹಂಗೆ ರೋಡ್ ಸುರಕ್ಷತೆ ಬಗ್ಗೆ ಪ್ರತಿಜ್ಞೆ ತಗೊತಾಯಿದ್ರು. ಅವರು ತಗೊಂಡರು, ನಾವು ತ ಮಾಡಿದ್ವಿ ಪ್ರತಿಜ್ಞೆ. ಆದ್ದರಿಂದ ಈ ಈ ಕಾನ್ಸೆಪ್ಟು ತುಂಬ ಇಷ್ಟ ಆಯಿತು ನನಗೆ. ಅಂದರೆ ಎಲ್ಲರೂ ಯಾರಿಗೂ ಅಪ ಅಪಘಾತ ಆಗಬಾರ್ದು ಅನ್ನೋ ಉದ್ದೇಶದಿಂದ ಆ ಥರ ಮಾಡಿದರು. ಇವಾಗ ರೋಡಿಂದು ಅಂದರೆ ಹೋಂಡಾ ಕಂಪ್ನಿ ಇದೆಯಲ್ಲ, ಹೋಂಡಾದೇ ಒಂದು ಸಾಂಗ್ ಇದು, ಆದ್ದರಿಂದ ಸಾಂಗ್ ಹಾಕಿದ್ದಾರೆ. ಅವರು ಸಾಂಗ್ ಮಾಡಿ ಕಳಿಸಿರೋ ವೀಡಿಯೋನ ಹಾಕಿದ್ದಾರೆ ನೋಡಿ ಹೇಗಿದೆ ಅಂತ. ಚೆನ್ನಾಗಿ ನಿಮಗೆ ಕೇಳಿಸ್ಬೋದಾಗಿತ್ತು. ಆ ಥರ ಮ್ಯೂಸಿಕ್ ಎಲ್ಲ ಹಾಕೋಂಗಿಲ್ಲ, ಇದು ಆವಾಗಲೇ ಹಾಕಿ ಡಿಲೀಟ್ ಮಾಡಿದ್ದೆ, ಆದ್ದರಿಂದ ಮ್ಯೂಸಿಕ್ಕೆಲ್ಲ ಹಾಕೋಂಗಿಲ್ಲ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇರೋದು. ಅಂದರೆ ಮ್ಯೂಸಿಕ್ಕೆಲ್ಲ ಅಲೋ ಇಲ್ಲಲ್ಲ ಯೂಟ್ಯೂಬಲ್ಲಿ, ಆದ್ದರಿಂದ. ಇಲ್ಲಾಂದರೆ ತುಂಬ ಚೆನ್ನಾಗಿತ್ತು. ಈ ಸಾಂಗ್ ಅಂತೂ ತುಂಬಾ ಇಷ್ಟ ಆಯಿತು. ಹೋಂಡಾ ಕಂಪ್ನಿ ಬಗ್ಗೆನೇ ಸಾಂಗ್, ಅಂದರೆ ಎಲ್ಲಿ ಏನೇನು ಮಾಡಿದ್ದಾರೆ ಏನೇನಿಲ್ಲ ಅನ್ನೋದ್ರ ಬಗ್ಗೆನೇ ಅದು ಆ ಥರ ಸಾಂಗ್ ಬರೆದಿರೋದು ನೋಡಿ. ಅವರು ಹೋಂಡಾ ಬಗ್ಗೆ ಹೇಳಿರೋದು ಹಾಕಿದ್ದಾರೆ.
ನನ್ನ ಮಗ ಅಂತೂ ತಿಂತಾನೇ ಇದ್ದಾನೆ ಕೂತ್ಕೊಂಡು ಸ್ನ್ಯಾಕ್ಸು. ನಾನು ತಿಂತಾಯಿದ್ದೆ. ಅಂದರೆ ಫಿಲ್ಟ್ರ್ ಹಾಕ್ಸಿದ್ದಾರಂತೆ, ಅದು ತೋರಿಸ್ತಾ ಇದ್ದರು. ನೋಡಿ, ಹೋಂಡಾ ಆಂಬುಲೆನ್ಸ್ ಇದು, ಅದು ತೋರಿಸ್ತಾ ಇದ್ದಾರೆ. ಸ್ಕೂಲು ಈ ಥರ ಕೋಲಾರದಲ್ಲಿರೋರು ಗೊತ್ತೇ ಇರುತ್ತೆ. ಹೋಂಡಾದ ಒಂದು ಕ್ರೀಡಾಂಗಣನ ಏನೋ ಇದೆ ಒಂದು, ಚೆನ್ನಾಗಿದೆ, ಫೆಸಿಲಿಟಿನೂ ಚೆನ್ನಾಗಿದೆ. ನಿಶಾಂತನ ಕರ್ಕೊಂಡೋಗಿ ಕರ್ಕೊಂಬರುವಾಗ ಅಲ್ಲಿ ಆ ಕಡೆ ಈ ಕಡೆ ಅಕ್ಕಪಕ್ಕದಲ್ಲಿ ಸ್ವಲ್ಪ ಗಿಡಗಳು ಇದೆಯಲ್ಲ, ಅದು ಹೋಂಡಾದವ್ರು ಹಾಕಿರೋದಂತೆ. ತುಂಬಾ ಚೆನ್ನಾಗಿದೆ. ಅಂದರೆ ಫುಲ್ ಫೆಸಿಲಿಟಿನೂ ಇದೆ. ಹಾಗೆ ಎಂಪ್ಲಾಯೀಸ್ಗೂ ತುಂಬ ಫೆಸಿಲಿಟಿ ಥರನೇ ಮಾಡಿದ್ದಾರೆ. ಅದರ ಬಗ್ಗೆ ಆಯಾ ಹಾಡು ಅಷ್ಟೇ, ಬೇರೆ ಏನಿಲ್ಲ. ಹಾಗೆ ಹೋಂಡಾದಲ್ಲಿ ಎಂಪ್ಲಾಯೀಸ್ಗಾಗಲಿ ಮತ್ತು ಎಕ್ಸಿಕ್ಯೂಟಿವ್ ಎಕ್ಸಿಕ್ಯೂಟಿವ್ಗಾಗಲಿ ತುಂಬ ಚೆನ್ನಾಗಿ ಫೆಸಿಲಿಟಿ ಕೊಟ್ಟಿದ್ದಾರೆ. ಅಂದರೆ ರೋಡ್ ಸುರಕ್ಷತೆ ಆಗಲಿ, ಪ್ರತಿಯೊಂದಾಗಲಿ ಚೆನ್ನಾಗಿದೆ. ನೋಡಿ, ಈ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅದು ಮ್ಯೂಸಿಕ್ ಹಾಕೋಂಗಿಲ್ಲ, ನಿಮ್ಗೆ ನೋಡಿದರೆ ಅರ್ಥ ಆಗುತ್ತೆ ಅನಿಸುತ್ತೆ ಅವ್ರು ಯಾವ ಥರ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ. ತುಂಬ ಚೆನ್ನಾಗಿತ್ತು ಈ ಡ್ಯಾನ್ಸು. ಈ ಡ್ಯಾನ್ಸು ಮೊನ್ನೆ ಚಿಕ್ಕ ಮಕ್ಕಳು ರ ಅನ್ನಲ್ಲ ನಿಶಾಂತ್ ಫೌಂಡೇಶನ್ ಡೇ ಇತ್ತಲ್ಲ ಅವ್ರದ್ದು, ಅಲ್ಲಿ ಹಾಕಿದ್ರಲ್ಲ ಅದೇ ಥರ ಇದು ದೊಡ್ಡವರು ಚಿಕ್ಕವರು. ಅಂದರೆ ತುಂಬ ಡ್ರೆಸ್ ಚೆನ್ನಾಗಿದೆ, ಅಂದರೆ ಚೆನ್ನಾಗಿತ್ತು ಡ್ಯಾನ್ಸನ್ನು ಚೆನ್ನಾಗಿ ಮಾಡಿದರು ಅವರೂ. ನೋಡಿ, ಅವರು ಯಕ್ಷಗಾನ ಅವರು ಮಾಡಿದರು, ಸಖತ್ತಾಗಿತ್ತು ಅಂದರೆ ಡ್ಯಾನ್ಸು. ನೀವು ಸಾಂಗಲ್ಲಿ ಡ್ಯಾನ್ಸ್ ನೋಡಿದರೆ ತುಂಬ ಇಷ್ಟ ಆಗೋದು. ಸಾಂಗ್ ನಾನು ಆ್ಯಡ್ ಎಡಿಟ್ ಮಾಡಿಲ್ಲ, ಅದರಿಂದ ಕುತ್ಕೊಂಡಿರೋರಿಗೆ ಬೋರ್ ಆಗ್ಬಾರ್ದಲ್ವ, ಅದರಿಂದ ಆ ಥರ ಸೆನ್ ಸೆಂಟ್ರಲ್ಲಿ ಸ್ವಲ್ಪ ಸ್ವಲ್ಪ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಲಾಸ್ಟ್ನೇ ಡ್ಯಾನ್ಸಲ್ಲಿ ಅದೇ ಅಂದರೆ ಅದೇ ಕಂಪ್ನಿಯವರೇ ಡ್ಯಾನ್ಸ್ ಮಾಡಿದ್ದಾರೆ, ಅದು ತೋರಿಸ್ತೀನಿ ಮುಂದೆ. ಅದು ಬಿ ಎಲ್ಲಿದೆ ನೋಡಿ ಯಕ್ಷಗಾನ. ನಾನಂತೂ ಇದೇ ಫಸ್ಟ್ ಟೈಮ್ ಹತ್ರದಿಂದ ನೋಡಿರೋದು, ಆ ಥರ ಹಾಕ್ಕೊಂಡು ನಾನು ನೋಡೇ ಇರಲಿಲ್ಲ, ಅದರಿಂದ ತುಂಬ ಖುಷಿಯಾಯಿತು. ನಿಶಾಂತ್ ಅಂದು, ಅಮ್ಮಮ್ಮ ಇದು ಯಕ್ಷಗಾನ ಅಲ್ವಾ, ಯಕ್ಷಗಾನ ಅಲ್ಲ ಅಲ್ವಾ ಅಂತ. ಅಂದರೆ ಶ ಯಕ್ಷಗಾನ ಇರುತ್ತಲ್ಲ ಅದು ಅವನು ಅದರಲ್ಲಿ ಇರುತ್ತಲ್ಲ ಅದಕ್ಕೆ ಹೇಳ್ತಾ ಇದ್ನು. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.